ಹಿಂಗೆ ಮಾಡು ಮಮ್ಮಿ.
ಕೂಗ್ ನೋಡ್ರಿ, ನಾ ನಮ್ಮ ಕ್ಲಾಸಿಗೆ ಕರ್ದಿದ. ಎಲ್ರಿಗೂ ಬೆಳಗಿನ ಶುಭೋದಯ.
ಎಲ್ಲರಿಗೂ ಬೆಳಗಿನ ಶುಭೋದಯ.
Good morning, welcome to Ambika Santosh kutumba vlogs.
Good morning, welcome to Ambika Santosh kutumba blogs.
ಬರ್ರಿ, ಇವತ್ತಿನ ಬ್ಲಾಗ್ನಾಗ ಏನೇನಾಗ್ತದ, ಏನು ಏನು ಸುದ್ದಿ ಅಂತ ಕೇಸಿಂದ ಎಲ್ಲರೂ ಕಲ್ ಕೇಸಿಂದ ವಿಡಿಯೋ ನೋಡಮಂತ. ನಿಮ್ಮೆಲ್ಲರಿಗೂ ಗೊತ್ತದ, ಭಾಳ ದಿನ ಆಯ್ತು ಸ್ವಲ್ಪ ಪ್ರೆಷರ್ ಪ್ರೆಷರ್ ಆಲತ್ತದ ಕೆಲಸ, ಆ ಕಡೆ ಈ ಕಡೆ ಅಸ್ತವ್ಯಸ್ತ ಆಲತ್ತದ. ಬಟ್ ಇನ್ನು ಮುಂದೆ ಕಂಟಿನ್ಯೂ ಆಗಿ ಎಲ್ಲ ಕೆಲಸ ಮಾಡ್ಬೇಕಂತ ನನ್ನ ಪ್ಲ್ಯಾನ್ ಅದ ನೋಡ್ರಿ. ಯಾವಾಗಾದ್ರೂ ಭೀ ನಾನೇ ಮಾಡ್ಬೇಕು, ಹೌದು. ಬೇರೆಯವ್ರಂತೂ ಯಾರೂ ಬರಂಗಿಲ್ಲ. ಊರಾಗಿದ್ದಾರೆ ಎಲ್ಲರೂ ಹೆಲ್ಪ್ ಮಾಡ್ತಾರೆ, ಬಟ್ ಇಲ್ಲಿ ಯಾರೂ ಮಾಡಪ್ಲೆ ಇಲ್ಲ. ಸಂತೋಷ್ ಅವ್ರು ಭೀ ಆಫೀಸ್ಗೆ ಹೋಗ್ತಾರ. ಸಚಿನ್ ಅಣ್ಣ ಪಾಪ ನನ್ನ ಕೆಲಸ ಒಂದು ನೋಟ್ಸ್ ಮಾಡಕ್ಕೆ ಕೊಟ್ಟೀನಿ. ಇವರಿಬ್ಬರಿಗೆ ಆನ್ಲೈನ್ ಕ್ಲಾಸಸ್ಗಳು ನಡ್ದಾವ. ಹಂಗಂತ ಎಲ್ಲರೂ ಬಿಸಿ ಬಿಸಿ ನಡ್ದಾರ. ನಾ ಎಲ್ಲ ಮನೆಗಿಂದ ಮುಗಿಸ್ಕೊಂಡು ನನ್ನ ಕ್ಲಾಸಿಗೆ ಹೋಗಿ ಮನೆ ಮನೆಗೆ ಬರಬೇಕು. ಅದಕ್ಕೆ ಹಂಗಂತ ಸ್ವಲ್ಪ ಜರ ಪ್ರೆಷರ್ ಬಿದ್ದಂಗೆ ಆಲತ್ತದ. ಬಟ್ don't worry, ಎಲ್ಲ ನಾ ಮ್ಯಾನೇಜ್ ಮಾಡ್ಕೋತೀನಿ. ಅಷ್ಟು ಸಹನ ಶಕ್ತಿ ನಮ್ಮ ತಂದೆ ತಾಯಿ ಆಶೀರ್ವಾದದಿಂದ, ನಿಮ್ಮ ಆಶೀರ್ವಾದದಿಂದ, ನಮ್ಮ ಅತ್ತಿಮ್ಮನ ಆಶೀರ್ವಾದದಿಂದ ನನ್ನ ಬಲ ಅದ ಅಷ್ಟು ಸಹನ ಶಕ್ತಿ ಅಂತ ಹೇಳ್ಕೊತ ಬರೀತೀನಿ ಬ್ಲಾಗ್ನು ಈಗ ಕಂಟಿನ್ಯೂ ಮಾಡಮಂತ.
ಇಲ್ಲಿ ನಮ್ಮ ಮಮ್ಮಿಗೆ ಬ್ರೆಡ್ ಗರಂ ಮಾಡ್ತಾಳ.
ಈಗ ಇವ್ರಿಗೆ ಬ್ರೆಡ್ ಗರಂ ಮಾಡ್ಕೊಡ್ಲತ್ತೀನಿ. ಆ ಕಡೆ ಅಂದ್ರೆ ಮಸ್ತ್ ಅಂತ ಈಗ ಬಿಸಿ ಬಿಸಿ ಚಾನು ರೆಡಿ ಆಗ್ಲತ್ತದ ನೋಡ್ರಿ. ಈಗ ಚಳಿ ಅಂತ ಎಕ್ದಮ್ ಜಗ್ಗಿ ಆಗ್ಯದ ನೋಡ್ರಿ ಫ್ರೆಂಡ್ಸ್. ಡೆಲ್ಲಿದಾಗ ಚಳಿ ಅಂತ ಸಿಕ್ಕಾಪಟ್ಟೆ ಆಗ್ಯದ. ಬಿಸಲ್ ಬಂದಿನ ಕಾಣ್ತದ, ಆದ್ರೆ ಬಿಸಲೇ ಇಲ್ಲ ನೋಡ್ರಿ. ಒಟ್ಟ ಚಳಿ ಚಳಿ ಆಗ್ಯದ ಫುಲ್. ಇವ್ರಿಬ್ರಿಗೆ ಈಗ ಬಡ ಬಡ ಈಗ ಬ್ರೆಡ್ ಮತ್ತಂದ್ರೆ ಚಾ ಗರಂ ಮಾಡ್ಕೇಸಿಂದ್ರ ಕೊಡ್ತೀನಿ ಇವ್ರಿಗೆ ನಾಷ್ಟ ಮಾಡಲಕ್ಕ.
ಅಲ್ರಿ ಒಂದು
ಈಗ ಆನ್ಲೈನ್ ಕ್ಲಾಸಸ್ ನಡ್ದಿದ್ರಿ ಇಷ್ಟೊತ್ತನ. ಹಂಗಂತ ಫೋನ್ ಫುಲ್ ಬಿಸಿ ಬಿಸಿ ಇರ್ತಾವ ನೋಡ್ರಿ. ಈಗ ಚಾ ಹಾಯ್ಕೊಂಬಂದೀನಿ ನಮ್ಮ ಮೂರು ಮಂದಿ ಅಣ್ದವ್ರಿಗೆ. ನನಗೆ ಈಗ ಬ್ರೆಡ್ನು ಈಗ ಇಷ್ಟು ಗರಂ ಮಾಡ್ಕೊಂಬಂದೀನಿ ನೋಡಿ. ಇಷ್ಟೆಲ್ಲ ಬ್ರೆಡ್ ಈಗ ಗರಂ ಮಾಡ್ಕೊಂಬಂದೀನಿ, ಇವರಿಗೆ ಹಾಕ್ಕೊಡ್ತೀನಿ ರೀ.
मेरा चिंता ऐसा मैंने बोला चाचू.
ಇದು ಈಗ ಅಲ್ಲಿ ಚಾಚುಗಳು ಕಲ್ಲಿಡು, ಸಾವ್ಕಾಸ ಇಡು. ಏ, ಅಲ್ಲಿ ಇಡು, ಅದು ಇದು ಮಾಡು.
हाँ हाँ, वही रख, आराम से देख के.
ಹ್ಞೂ, ಸಾವ್ಕಾಸ ಇಡು. ಅಣ ತಗೋ, ಚಾಚು ಕೊಡು. ಹ್ಞೂ, ಇದು ನೀವಿಬ್ರು ತಗೋ. ಸಾವ್ಕಾಸ ಚೆಲ್ಲಂಗದಪ್ಪ.
देना आता है नहीं तो दिया मत कर भाई.
ನೀ ತೆಳಗಿಡ್ಬೇಡ, ನೀ ತೆಳಗಿಡ್ಬೇಡ.
अरे मैं मैं
ಬೇಡ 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 ಬೇಡ, ನೀ ತೆಳಗಿಡ್ಬೇಡ. ನೀ ಇಬ್ರು ತಗೋರಿ, ಈಗ ತಗೊಂತೀನಿ.
मम्मी और चाय है ना?
ಹಾಂ, ಇನ್ನ ಬೊಗಣ ಇನ್ನ ಮನ ಚಾ ಅದ. ಅದು ಇಬ್ರು ಒಂದೊಂದು ತಗೋರಿ, ತಿನ್ರಿ. ಬರ್ರಿ ಎಲ್ಲರೂ ಚಾ ಕೂಡ. ಮೀಟ್ ಡೆಲ್ಲಿದ ಚಳಿ ಹಿಂಗದ ರೀ, ಭಯಂಕರ ಚಳಿ ಅದ. ಎರಡೆರಡು ಬ್ಲ್ಯಾಂಕೆಟ್ ಹಚ್ಕೊಂಡು ಮಕ್ಕೊಲತ್ತೀವಿ ಅಂದ್ರೆ ಭೀ ಇಷ್ಟು ಚಳಿ ಅದ. ಈಗ ಮತ್ತೆ ಈಗ ಹೀಟರ್ ತೆಗಿಬೇಕಾಗ್ತದ. ನಿನ್ನೆ ಎರಡು ಮೂರು ದಿನ ತೆಗಿಯಲತ್ತ, ನಿನ್ನೆ ಮೊನ್ನೆ ಹಿಡ್ದು ನಾ ತೆಗಿಯಲೇ ಆಗೇನಿ ನೋಡ್ರಿ. ಸಾವ್ಕಾಸ ಆರಿಸ್ತೀನಿ ರೀ. ಹಿಂಗದ ನೋಡ್ರಿ. ನೋಡಮ್ ರೀತಿ ಬ್ಲಾಗ್ನಾಗ ಏನತ್ತ ಏನೇನು ಸುದ್ದಿ ಅಂತ ಕಂಟಿನ್ಯೂ ಮಾಡಮ್ಮ. ನಾನು ನೋಡ್ರಿ ಈಗ ಏನು ಮಾಡ್ಕೊಲತ್ತೀನಿ ಅಂದ್ರೆ ಪಾಲಕ ಮತ್ತಂದ್ರೆ ಹೆಸರು ಬೇಳೆ ಹಾಕಿಸಿಂದ್ರೆ ಪಾಲಕ್ ಸಾರು ಮಾಡ್ಕೊಲತ್ತೀನಿ. ಊರು ನಿಂತಂದಂತ ಮೆಣ್ಸಿಕಾಯಿ ನೋಡಿ, ಇದ್ರಷ್ಟು ಇನ್ನೊಂದಿಷ್ಟು ಆಮೇಲೆ ಮೆಣ್ಸಿಕಾಯಿ ಖಲಾಸ್ ಆಗ್ಬಿಡ್ತಾವೆ ನೋಡ್ರಿ. ಮತ್ತು ನಾನು ರಾತ್ರಿ ಚಿತ್ರಾನ್ನ ಮಾಡಿದಲ್ರಿ ನಾ, ಇಷ್ಟು ಕುಂತದ್ ನೋಡ್ರಿ. ಗಂಡದವ್ರದಿಗೆ ಚಾ ಬ್ರೆಡ್ ಎಲ್ಲ ಆಗ್ಯದ ನೋಡಬ್ರಿ. ಮತ್ತು ಮಧ್ಯಾಹ್ನಕ್ಕೆ ಏನು ವೈಟ್ ರೈಸ್ ಮಾಡಬೇಕು, ಇಲ್ಲಾಂದ್ರೆ ಚಪಾತಿ ಏನಾರ ಒಂದು ಮಾಡ್ಕೊತೀನಿ ನೋಡ್ರಿ. ಈಗ ಬಡಬಡ ಇದಕ್ಕೆ ಕುಕ್ಕರ್ದಾಗ ಹಾಕಿರ್ತೀನಿ. ಇನ್ನು ಕೆಲಸ ಭಾಳ ಅವ ರೀ.
ನಾನು ಹೇರ್ ಸ್ಟೈಲ್ ನೋಡೋದು ನೀನು ಮಾಡಿದೀನ ಹಂಗಿಂದ ಹಂಗೆ ಕುಂತದ. ಈಗ ಎಲ್ಲ ತಕ್ಕೋಬೇಕ್ರಿ ಹೇರ್ ಸ್ಟೈಲ್ ಅದು ಎಲ್ಲ ತಕ್ಕೊಂಡು ಮಾಡ್ಕೊಂಡು ಈಗ ಸ್ನಾನ ಅದೆಲ್ಲ ಮಾಡ್ಕೋಬೇಕು, ಇನ್ನು ಕಸ ಗುಡಿಸ್ಬೇಕು, ಹಾಸಿಗೆ ಮಡ್ಚ್ಬೇಕು, ಎಲ್ಲ ನಿನ್ನ ಬುಕ್ಕೋಶ್ ಕೆಲಸ ಅದ. ಫಸ್ಟ್ ಇದಕ್ಕೆ ಹಾಕಿ ಇಟ್ಕೆಸಿಂದ ಎಲ್ಲ ಕೆಲಸ ಮಾಡ್ಕೊಂಡು ಆಮೇಲೆ ಸ್ನಾನ ಮಾಡ್ಕೊಂಡು ಕ್ಲಾಸಿಗೆ ಹೋಗ್ತೀನಿ ನೋಡ್ರಿ. ನೋಡ್ರಿ ನಾ ಈಗ ಪಾಲಕ್ ಹೆಸರು ಬೇಳೆ ಹಾಕ್ಯಸೀನಿ. ಈಗ ಸಾರು ಮಾಡೋ ಸಲುವಾಗಿ ನೋಡ್ರಿ ಈಗ ತೆಗೆದು ಇಡ್ಲತ್ತೀನಿ, ಹಾಕಿಡ್ಲತ್ತೀನಿ. ಮತ್ತು ಆಮೇಲೆ ಬಂದ್ವಾಗ ಹಾಣೆ ಹೊಡ್ಲಿಕ್ಕೆ ಟೈಮ್ ಸಿಕ್ಕತ್ತಂದ್ರೆ ಈಗ ಮಾಡ್ಕೆಸಿಂದ್ರ ಹೋಗ್ತೀನಿ ನೋಡ್ರಿ. ನಾ ಈಗ ಇದ್ರಾಗ ಏನು ಮಾಡತ್ತೀನಿ ಅಂದ್ರೆ ಈಗ ಇದು ಹಾಕೊಂಡೇನ್ರಿ, ಬ್ಯಾಳಿ ಹಾಕೊಂಡು ಹೆಸರು ಬ್ಯಾಳಿ, ಪಾಲಕ ಮತ್ತಂದ್ರ ಉಪ್ಪು, ಅರಿಶಿಣ, ಮೆಣಸಿನ್ಕಾಯಿ ಹಾಕಿಸಿನ ಒಂದ್ ಸ್ವಲ್ಪ ನೀರ್ ಹಾಕಿಸಿನ ಇದ್ರಾಗ ಒಂದ್ ಒಂದ್ ಚಮಚ ಅಷ್ಟು ಏನ್ ಮಾಡ್ತೀನಿ ಅಂದ್ರೆ ಇದು ಹಾಕೋತೀನಿ ಎಣ್ಣೆ ಹಾಕೊಂಡಿದ್ದಕ್ಕ ಒಂದು ನಾಲ್ಕು ಸಿಟಿ ಮಾಡಿಸ್ಕೊತೇನೆ. ಇವತ್ತಳಿಗೆ ಚೆಲ್ಲತ್ತಲ್ಲ, ಅದಕ್ಕೊಂದು ನಾಲ್ಕು ಸಿಟಿ ಅಲ್ಲಿ ಅನ್ಕತನ ಈಗ ಉಳ್ಕಿದ ಕೆಲಸ ಮಾಡ್ಕೋತೇನೆ. ಇಲ್ಲಿ ನೋಡ್ರಿ ನಮ್ದು ಇಬ್ಬರು ಸಾಬ್ರದೀಗ ಆನ್ಲೈನ್ ಕ್ಲಾಸಸ್ ನಡ್ದ. ಈಗ ನಾನು ಕ್ಲಾಸಿಗೆ ಹೋಗ್ಲಿಕ್ಕೆ ರೆಡಿ ಆಗೀನಿ. ಈಗ ಚಿಕ್ಕು ಮಿಕ್ಕು ಜಲ್ ಜಲ್ದಿ ಕೆಲಸ ಮಾಡ್ರಿ, ಅಗೋಗೋ ಮಾಡ್ಬೇಡ್ರಿ. ಏನ್ ಹೇಳ್ತೀನಿ, ಹಶು ಐತಂದ್ರೆ ರೈಸ್ ಅದ ಉಂಟ ಮಾಡ್ರಿ.
ನೋಡಿ ಗಾಯ್ಸ್, ನಮ್ ಚಾಚು ಕೂತ.
ಅವ ಚಾಚು ಕುಂದ್ರಲಕ್ಕ ಅವ ನೋಟ್ಸ್ ಮಾಡತ್ತ ನಂದು. ಅಣ್ಣ ಆಯ್ತಂದ್ರೆ ಕೊಟ್ ಕಳ್ಸ.
ನೋಡಿ ಫ್ರೆಂಡ್ಸ್, ನಮ್ ಚಾಚು ಬಲ್, ನನ್ ಬಲ್, ಮಮ್ಮಿ ಬಲ್, ಪಪ್ಪ ಬಲ್ ಎಲ್ಲೋ ಫೋನ್.
ಹ್ಮ್ ಸರಿ, ಹಾ ಹಾ ಸಾಕ್ ಸಾಕ್ ಇರ್ಲಿ, ಅಗೋ ಮಾಡ್ಬೇಡ ಫೋನ್ ಅದ ಅಂತ ಕೇಸಿನ. ಅಣ್ಣ ಅವ್ರಿಗೆ ಒಟ್ಟ ಅದು ಇದು ತೋರ್ಸಕ್ ಕೊಡ್ಬೇಡ ನೋಡಿ. ಚಲೋ ಬಾಯ್.
ये इसका नाश्ता.
ನೋಡ್ರಿ ನಾವು ಸ್ಕೂಲ್ ಕಾಲೇಜ್ ಹೋಗೋ ಟೈಮ್ನಾಗ ಹಿಂಗೆ ಬುಕ್ಸ್ ಬ್ಯಾಗ್ ತೊಗೊಂಡು ಎಷ್ಟು ಎಂಜಾಯ್ ಮಾಡ್ಕೊತ ಫ್ರೆಂಡ್ಸ್ಗಳು ಕೂಡ ಹೋಗ್ತೇವೆ. ಎಲ್ಲ ಹಳೆ ನೆನಪುಗಳು ಈಗ ನನಗೆಲ್ಲ ನೆನಪು ಹೊಂಟದ ನೋಡ್ರಿ. ಎಷ್ಟನ ಖುಷಿ ಆಗ್ತದಿಲ್ರಿ ಸ್ಕೂಲ್ ಕಾಲೇಜ್ದಾಗ ಇದ್ದಾಗ ಎಷ್ಟು ಎಂಜಾಯ್ ಮಾಡ್ತೇವೆ ಫ್ರೆಂಡ್ಸ್ಗಳು ಕೂಡ. ಅದರ ಮದ್ವೆ ಆಗ್ಬೇಕ, ಮಕ್ಕಳು ಆಗ್ಬೇಕ, ಎಲ್ಲೋ ಒಂದು ಕಡೆಗೆ ಅವೆಲ್ಲ ಹೋಗ್ತಾ ಇರ್ತಾವೆ. ಬಟ್ ನಾ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಆ ಲೈಫ್ನು ನಾವು ಎಂಜಾಯ್ ಮಾಡ್ಬೇಕ್ರಿ ನಮ್ಮ ಮಕ್ಕಳ ಜೊತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ. ಬರ್ರಿ ಈಗ ನಂಗೆ ಕ್ಲಾಸ್ ಬತ್ತೀಗ ಹೋಗಪ್ಪ, ನಾನು ನೋಟ್ಸ್ ರೆಡಿ ಆಗ ಬೈದ್ ಕೆಸಿನಿಗೆ ಮ್ಯಾಮಿಗೆ ತೋರಿಸ್ಬೇಕು ನಾ. रिद्धि कैसी हो? रिद्धि नमस्ते अंकल। अंकल ಹೇಳ್ತಾರ ಇದು ಸಿದ್ದರಾಮಯ್ಯ ಯಡಿಯೂರಪ್ಪ आपके यहाँ के हो क्या? कैसे ना? ಹೌದ್ರಿ ನಮ್ ಕಡೆ ನೋಡ್ರಿ. हाँ आपने न्यूज में देखा है ना? हाँ वो उधर हमारे कर्नाटक के ही है वो। हाँ हाँ देखो हम उधर के ही है। <laughs> आज आप आपने और मैंने थोड़ा सा सेम सेम पहना, इधर देखो है ना, हल्का थोड़ा तो लग रहा है, थोड़ा सा तो लग रहा है। ನೋಡಿ ಇಲ್ಲಿ ಎಲ್ಲ ಮ್ಯಾಮ್ಗಳು ಹರ. ಹಾಯ್ ಮ್ಯಾಮ್. ಬಾ ದಿನ ಇವ್ರು ಫರದ್ ಮ್ಯಾಮ್ ಹರ, ಭಾಳ ಒಳ್ಳೆಯವ್ರ. ಇವ್ರಿಗೆ ಕನ್ನಡನೂ ಬರ್ತದ, ಕನ್ನಡನೂ ಬರ್ತದ್ರಿ ಇವ್ರಿಗೆ. ಎಲ್ಲ ಟೈಪಿಂಗ್ದಾಗ ಮಾಡಿ ಮಸ್ತ್ ಕಳಿಸ್ತಾ ಇಲ್ಲ ನೋಡ್ರಿ ಫುಲ್ ಕ್ಲಾಸ್. ನೋಡ್ರಿ ಇವತ್ತು ನನ್ನ ಪಾರ್ಟ್ನರ್ ಯಾರಾಗ್ಯಾರ ಅಂದ್ರೆ ಹೇಮಾ ಆಗ್ಯಾಳ ನೋಡ್ರಿ. ಈತ ಹೇಮಾಗ ನಾ ಈಗ ಕ್ರಿಂಪಿಂಗ್ ಮಾಡ್ಕೇಸ ಆಕಿಗೆ ನಾ ಈಗ ಪಪ್ ಮಾಡ್ತೀನಿ ನೋಡ್ರಿ. ಈಗ ಈಕಿನೇ ನೋಡ್ರಿ ಹೇಮಾ ರಾಣಿ. ಈಕಿನ ಇಬ್ರು ಒಂದ್ ತಿಂಗಳು छुट्टी ಹೊಡೆದಿ, एक एक महीने दोनों छुट्टी लेके घर चली गई थी है ना।
ನೋಡಿ, ಈ ಟೈಪಿಗೆ ಮಸ್ತ್ ಅಲತ್ತ. ಈಗ ಕ್ರಿಂಪಿಂಗ್ ಮಾಡತ್ತೀನಿ ನೋಡ್ರಿ ನಾ ಈಗ.
साथ में देनी है ये चीज कह रहे हो ना?
प्रतिभा, इधर दिखाओ, ये वाला, ये जो क्रिम्पिंग कर रही हो दिखा दो।
ये तीन दिन से बोल रही थी, आज भी नहीं करा।
वाओ, ये टाइप।
अच्छा, कल से आ रही है।
ಹೇಮಾ ರಾಣಿ ಈಗ ನಾ ಮಾಡತ್ತೀನಿ ನೋಡ್ರಿ ಈಗ ಕ್ರಿಂಪಿಂಗ್.
एक एक बार मैं सबसे करवा दी। फर्स्ट उनका, अब सेकंड इनका नंबर, थर्ड उनका नंबर, सबसे ये लोग चली जाएंगे यार।
कंघी कहाँ रखा आपने?
सोनम के पास।
प्रतिभा, कंघी देना, वो कंघी दे उसके हाथ में।
वो सोनम।
ನೋಡಿ, ಈಗ ಎಷ್ಟು ಚಂದ ಮಾಡಿ ನೋಡಿ ಈಗ ಪಫ್. ಒಂದ್ ದಿನಕ್ಕಂತೂ ಯಾರು ಪ್ರೊಫೆಷನಲ್ ಆಗಂಗಿಲ್ಲ, ಧೀರೆ ಧೀರೆ ಮಾಡಿ ಆಗ್ಬೇಕಾಗ್ತದ. ಸ್ವಲ್ಪ ಫಿನಿಶಿಂಗ್ ಇದು ಅನಿಸ್ಲತ್ತದ ನನಗೆ. मुझे लग रहा है थोड़ा इधर का फिनिशिंग अच्छा है, लेकिन इधर का नहीं लग रहा है मेरे को. एक मिनट, ಈಗ ನಿಂದರ್, ನಾನು ನಿಮಗೆ ತೋರಿಸ್ತೀನಿ ಚಂದ. ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತದ. ಜಾಸ್ತಿ ಏನು ಎತ್ತಿಲಕ್ಕಿ ಒಲ್ಲಂದ್ರು ಹಂಗಂತ ಕೇಸಿಂದ್ರ ಹಿಂಗೆ ಮಾಡಿ ನೋಡ್ರಿ ನಾ. ಚಂದ ಅನಿಸ್ಲತ್ತದಲ್ರಿ. ವಾ, ಎಷ್ಟು ಚಂದ ಕಾಣಿಸ್ಲತ್ತ. अब खड़ी हो जाओ तुम, अब दिखाओ. हम्म मैम, अच्छा लग रहा है ना? हल्का फुल्का तो आज अच्छा लग रहा है.
पिन पिन सही नहीं लगी है।
अच्छा, मतलब वैसे पफ सही बना है ना, पिन का थोड़ा टेढ़ा मेढ़ा हो गया वैसे पफ।
टेन में से सिक्स परसेंट सही।
ओके ओके, thank you, कोई बात नहीं, चलेगा. ಈ ಕಡೆ ಇವ್ರದ್ದು ಕೆಲಸ ನಡೆದ ಮತ್ತು ನೇಲಾರ್ದು ಏನೇನೋ ಮಾಡಕತ್ತಾರ ಮೇಡಮ್ಗಳು. ಮತ್ತಂದ್ರೆ ಈ ಕಡೆ ಬಿ ಇವ್ರದ್ದೆಲ್ಲರದು ನೇಲಾಟ್ ನಡ್ದದ ನೋಡ್ರಿ. ಎಲ್ಲರದು ಒಂದೊಂದು ಕೆಲಸ ನಡೆದದ. ನಂದರ ಈಗ ಆಲ್ರೆಡಿ ಆಗ್ಯದ ಪಫ್ ಮಾಡೋದು. ಈಗ ನಾ ಕೂತೀನಿ, ಈಗ ಅವ್ರದ್ದೆಲ್ಲರದು ಕ್ಲಾಸ್ಗಳು ನಡ್ಲಿತ್ತಾವ ನೋಡ್ರಿ. ಈಗ ಡಿಂಪಲ್ ಮ್ಯಾಮ್ ಇಲ್ಲಿ ನಿಂತ ಬೇರೆ ಕಡೆ ಹೋಲತ್ತ. आप मत जाना, यहीं रहो, है ना मैम? आप मत जाना बिल्कुल भी. अब आपको कैसा लग रहा है? ಚಳಿ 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 कैसा लग रहा है? ಅಂದ್ರೆ ಭಾಳ ಒಳ್ಳೆ ಮ್ಯಾಮ್, ಅಂದ್ರೆ ನೇಚರ್ ಒಳ್ಳೇದದ ರೀ ಇವ್ರದ್ದು ಆಯ್ತು, ಇವ್ರ ಫರೋಜ್ ಮ್ಯಾಮ್ ಆಯ್ತು, ರೇಣು ಮ್ಯಾಮ್ದು. ಯಾವಾಗ ಬಿ ಹಿಂಗ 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 ಸ್ಟೂಡೆಂಟ್ ಟೈಪ್ ಮಾತಾಡಂಗಿಲ್ಲ, ಫ್ರೆಂಡ್ ಟೈಪ್ ಟ್ರೀಟ್ ಮಾಡ್ತಾರೆ ನೋಡ್ರಿ ಅವ್ರು ಎಲ್ಲರಿಗೂ. ಸರಿಯಾಗಾರ ಎಲ್ಲ ಮ್ಯಾಮ್ಗಳು ಇಲ್ಲಿ. Bye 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 ma'am, ಸಬ್ಕೋ ಬಾಯ್. ಚಿಕ್ಕಗ್ ನೋಡ್ರಿ, ನಾ ಈಗ ನನ್ನ ಕ್ಲಾಸಿಗೆ ಕರ್ದಿದ್ದೆ. ಈಗ ಅವನಿಗೆ ಹಾಸ್ಪಿಟಲ್ ಕರ್ಕೊಂಡು ಹೊಂಟೀನಿ. ಯಾಕಂದ್ರೆ ಇಂದು ವೇಟ್, ಹೈಟ್ ಎಲ್ಲ ಚೆಕ್ ಮಾಡ್ಕೇಸಿಂದ್ರ ಇವ್ರ ಮ್ಯಾಮಿಗೆ ಕೊಟ್ಟು ಕಳ್ಸಂದಾರ. ಸೊ ಹೆಂಗೆ ಅನಿಸ್ಲತ್ತದ?
Project project.
ಹಾಂ, ಪ್ರೊಜೆಕ್ಟ್ ಭೀ ಮಾಡಂತಂದಾರಂತ. ಸೊ ಈ ಒಂದು ಜರಾ ಬಿಸಿಲು ಬಂದದ್ರಿ, ಬಟ್ ಈ ಚಳಿಗೆ ನೀವು ಬಿಸಿಲುಗಳು ನಡೆಯಂಗಿಲ್ರಿ. ಈಗಿನ ಎಲ್ಲರೂ ಒಂದೊಂದು ಸ್ವೆಟ್ರ್ ಹಾಕೊಲತ್ತೀವಿ. ಇನ್ನ ಆಮ್ಯಾಗ ಎರಡು ಮೂರು ನಾಲ್ಕಕ್ಕೆ ಬಂದು ನಿಂದಿರ್ತೀವಿ ಎಲ್ಲರೂ. ಇಲ್ಲಪ್ಪ, ಜರ ಎಂಜಾಯ್ ಮಾಡೋದ್ರಿ ಬಿಸಿಲಿಗ್ನು. ಇಲ್ಲಿ ನಮ್ಮ ಚಿಕ್ಕಂದಿಗ ವೇಟ್ ಚೆಕ್ ಮಾಡಿಸ್ಲತ್ತೀವಿ ನೋಡ್ರಿ. ಈಗ ಈಗ ನಮ್ಮ ಚಿಕ್ಕಣ್ಣಂದೀಗ ಹೈಟ್ ಬೀಳತ್ತೀವಿ. ಇಲ್ಲಿ ನಮ್ಮ ಇಬ್ರು ಅಣ್ಣದವ್ರಿಗೆ ಈಗ ಜ್ಯೂಸ್ ಕುಡಿಸ್ಲತ್ತೀನಿ ನೋಡ್ರಿ. ಇಲ್ಲಿ ಇಬ್ರಿಗೆ ಕರೆದಿ ಫೋನ್ ಮಾಡ್ಕೇಸ ಬಂದಿರು, ಇಬ್ರಿಗೀಗ ಜ್ಯೂಸ್ ಕುಡಿಸ್ಲತ್ತೀನಿ. ತಗೋರೀಗ ಇಪ್ಪತ್ತು ರೂಪಾಯಿ ಗ್ಲಾಸ್ ನೋಡ್ರಿ ಅವ್ರದ್ದು. ಕುಡಿ ತಗೋ ಚಿಕ್ಕು ಕುಡಿ. ಹ್ಞೂ ಸರಿ ಕುಡಿ. ಈ ಕಡೆ ಮಾರಿ ಮಾಡೋಣ. ಚಂದ ಹೆಂಗದ? ಚಂದದ ಕುಡೀರಿ.
ओए ढंग से आनी चाहिए फोटो, देख ले। और मम्मी की भी साथ में।
ನೋಡ್ರಿ ಈಗ ಸೀತಾಫಲ ಅಂಕಲ್ ಪहले नहीं रखते थे ना अंकल आप ये अभी रख रहे हो ना, पहले नहीं रखा.
सुन रहे हैं ना, मम्मी की भी आनी चाहिए।
ಈಗ ನೋಡ್ರಿ ಈಗ ಸೀತಾಫಲ ತೊಗೊಂಡು ನೋಡ್ರಿ ನಾನು ಈಗ ಅರ್ಧ ಕೆ ಜಿ ಶಂಬರ್ ರೂಪಾಯಿ ಕಿಲೋ ಅಂತಂದ್ರೆ ಅವರು, ನಾನು ಅರ್ಧ ಕೆ ಜಿ ತೊಗೊಂಡಿನಿ. ಇವ್ರ ಬಲ್ಲೆ ನಾ ಜಾಸ್ತಿ ತಗೋದ್ರಿ ಯಾವಾಗ ಭೀ. ನಡ್ರಿ ಈಗ ಮನೆಗೆ ಹೋಗಮ್ರಿ ಪಟ ಪಟ. ನೋಡ್ರಿ ಸೀತಾಫಲ ತೊಗೊಂಡಿನ.
मौसमी का
ಏನೋ ಹಾಡ ಹಾಡ್ದಾರ ಇನ್ನಾಗಳ ಏನಂದ್ರಿ?
जूस पिला दो, मौसमी का मूड ऑफ है।
ಹ್ಞೂ ಹ್ಞೂ ಓಹೋ ಹೋ ಹೋ. ನೋಡ್ರಿ ಯಾವ್ದಾರ ನಿಂತ ಅಮೆಝಾನ್ ನಿಂತ ಫ್ಲಿಪ್ಕಾರ್ಟ್ ನಿಂತ ಎದಾರ ನಿಂತ ಆರ್ಡರ್ ಮಾಡಿರಿ?
सिटी mall.
City mall, City mall.
city Mall ನಿಂತ ನೋಡ್ರಿ ಈಗ ಬಂದದ್ ತಗೊಂಡ ನೋಡ್ರಿ.
इसमें बहुत सारी गोली थी, चार खुली हुई मिली थी,
ಹ್ಮ್
ओ पता नहीं तन्ने
ठीक है।
ಹ್ಮ್
तेरा दोस्त न मित्र, चार गाड़ी नंबर वन
कम से कम वो चुबे
ಹ್ಮ್
बदमाश का
बीस बीस गोली होंगे।
ಹ್ಮ್
मैंने बोला वो बाद में खेलियो, अभी रख दे, वो चार गोली चार से खेल ले।
ಹ್ಮ್ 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 ಹ್ಮ್
हाँ नहीं, उसको बीस की बीस चाहिए, पूरी फाड़ के खेल रहा है। कहाँ सारी?
कहाँ है साली बताओ उसको, कहाँ है
ये ले ले,
ये देखो, ये देखो कितने इसके अंदर।
साली है?
खोए हुए कुछ नहीं है, मैंने छुपा के रखे हैं, मैंने बस खाली तीन
और
ನೀ
तीन ही है।
ये ये देखो,
ಬೈಬೇಕಿಲ್ಲ ಅಣ್ಣ ಅವ್ರಿಗೆ, ಅವ್ನಿಗೆ ಬೈಬೇಕಿಲ್ಲ, ಅವ್ನಿಗೆ ತೆಗಿಬೇಡ ಅಂತ ಕೇಸ.
यार क्या चार ही है
ಹೇಳಿ ನಾ ಸ್ನಾನ ಮಾಡಿ ಬರತನ ಓಪನ್ ಮಾಡ್ಯಾರ.
ಸ್ನಾನ ಮಾಡಿ ಬರ್ತಾನ ಕಾಣ್ ಮುಗ್ಸ್ಯಾನ.
उल्टा क्यों करता है, कभी भी आगे करता है।
ಒಟ್ಟು ಹೇಳಿದ ಮಾತು ಕೇಳಲ್ರಿ ಇವ್ರೀಗ, ಏನು ಹೇಳಪ್ಲೇನೇ ಇಲ್ಲ.
भाई तुमसे।
ನೋಡ್ರಿ ಈಗ ಬಟ್ಟೆ ಮಡ್ಚ ಕಾರ್ಯಕ್ರಮ ಮಾಡೋದ ನೋಡ್ರಿ ನಂದು. ಈಗ ಒಬ್ಬೊಬ್ರದ್ದು ಒಬ್ಬೊಬ್ರು ತಗೋತೀನಿ, ಒತ್ತಾಟ ಇಸು ಅಂದ್ರೆ ನನ್ನ ಕೈ ನಿಂತ ಆಗಲ್ಲ. ಒಬ್ಬೊಬ್ರದ್ದು ಒಬ್ಬೊಬ್ರದ್ದು ಈಗ ಗಂಟು ಕಟ್ಟಿವು. ಚಳಿ ಬಟ್ಟೆ ಅಲ್ರಿ ಇವು, ನಾರ್ಮಲ್ ಇವು ಡೈಲಿ ವೇರ್ ಬಟ್ಟೆಗಳು ಅವ ನೋಡ್ರಿ, ಇವು ತೆಗೆದು ಇಡ್ಲತ್ತೀನಿ ರೀ. ಆಮೇಲೆ ಚಳಿ ಬಟ್ಟೆ ಏನು ಮಾಡ್ತೀನಿ ರೀ, ಒತ್ತಾಟೆ ಮಡ್ಚಿ ಟೇಬಲ್ ಮ್ಯಾಗ ಇಟ್ಟು ಬಿಡ್ತೀನಿ ರೀ. ನೈಟ್ ಟೇಬಲ್ನ ಒಳಗೆ ಸೆಟ್ ಮಾಡಬೇಕು. ಹಂಗಂತ ಕೇಸ ಈಗ ನಾ ಮನೆಗೆ ಬಂದೀನಿ ನೋಡಮ್ರಿ, ಕ್ಲಾಸಿಗೆ ಹೋಗ್ತೀನೋ ಏನು ಮಾಡ್ತೀನೋ ಗೊತ್ತಿಲ್ಲ. ಯಾಕಂದ್ರೆ ಈಗ ಸ್ವಲ್ಪ ಮೇಕಪ್ ಕ್ಲಾಸ್ನೂ ಅದ. ಯಾಕಂದ್ರೆ ನಾ ಒಂದು ತಿಂಗಳು ಊರಿಗೆ ಹೋಗಿದ್ದಲ್ರಿ, ಹಂಗಂತ ಕೇಸ ನನ್ನ ಕ್ಲಾಸ್ಗಳು ಎಲ್ಲ ಮಿಸ್ ಆಗಿಬಿಟ್ಟಾವ್ರಿ. ಸೊ ಸೀನಿಯರ್ ಮ್ಯಾಮ್ ಎಲ್ಲರೂ ಅಲ್ಲತ್ತಾರೆ, ಯಾರು ಕ್ಲಾಸ್ ಇದು ಆಗ್ಯಾವ ಇನ್ಕಂಪ್ಲೀಟ್ ಆಗ್ಯಾವ ಅವ್ರು ಕಂಪ್ಲೀಟ್ ಮಾಡ್ಕೊರಿ, ಅವ್ರಿಗೆ ಬಾರ್ ಬಾರ್ ಸಿಗ್ಯಾವ ಕಲ್ಸಂಗಿಲ್ಲ ಅಂತಂದ್ರೆ. ನೋಡಮ್ರಿ ನಾ ಏನೇನು ಆಗ್ತದೆ ಏನೇನು ಸುದ್ದಿ ಅಂತ ಕೇಸ ಹೋದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ನೋಡ್ತೀನಿ ರೀ.
ನೋಡ್ರಿ ಈಗ ಪಾಲಕ ಮತ್ತು ಬ್ಯಾಳಿ ಮೆಣ್ಸಿನ್ಕಾಯಿ ಎಲ್ಲ ಉಪ್ಪು ಅರ್ಶಿಣ ಹಾಕೇಸಿಂದ ಇದಕ್ಕೆ ಏನು ಮಾಡ್ಕೊಂಡಿದ್ದೆ ಸಿಟಿ ಮಾಡ್ಕೊಂಡು ಮನೆಗೆ ಬಂದ್ಬೇಕು ಇಟ್ಟಿದ್ದು ನೋಡ್ರಿ. ಅವಾಗ ಹೋಗೋ ಟೈಮ್ನಾಗ ಇಟ್ಟು ಹೋಗ್ಲಿಲ್ರಿ. ಮತ್ತು ನನ್ಗೆ ಇಲ್ಲಿ ಹಾರು ಬಿಡಂಗಿಲ್ಲ, ಎಲ್ಲರೂ ಕೆಲಸ ಮಾಡತ್ತಿರತ್ತ. ಈಗ ಇದಕ್ಕೆ ನಾ ಏನು ಮಾಡ್ಕೊಲತ್ತೀನಿ ಅಂದ್ರೆ ಪಾಣೆ ಮಾಡ್ಕೊಲಕತ್ತೀನಿ ನೋಡಿ. ರೊಟ್ಟಿ ಮಾಡ್ತೀನಿ ಅಂದ್ರೆ ವಲ್ಲೆಲ್ಲ ಕತ್ತಾರಿ ಎಲ್ಲರೂ, ಅದೇ ರೊಟ್ಟಿ ಉಣ್ತೀನಲ್ಲತ್ತಾರ, ರೈಸ್ ಅದ ಉಣ್ತೀನಲ್ಲತ್ತಾರ. ನಮ್ಮ ಮನ್ಯಾಗ ಹಂಗೆ ಏನಿಲ್ಲ ನೋಡ್ರಿ, ಘಮಂಡ್ ಯಾರಿಗೆಲ್ಲ ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾರ ನೋಡ್ರಿ. ಯಾಕೆ ಗೊತ್ತದ ರೀ, ಊರಾಗ ಪ್ರ ಫಟಾಫಟ್ ಎಲ್ಲ ಸಿಗ್ತದ್ರಿ. ಇಲ್ಲೆಲ್ಲ ನಿಮ್ಗೆ ಗೊತ್ತದ ರೀ, ಎಲ್ಲ ನೋಡಿ ಮಾಡಿ ನಡಿಬೇಕಾಗ್ತದ. ಅಂತರ್ದಾಗ ಈ ತಿಂಗಳ ಜರ ಫೈನಾನ್ಷಿಯಲ್ ಭಾಳ ಪ್ರಾಬ್ಲಮ್ ನಡದದ್ರಿ ನಮ್ಗೆ. ಯಾಕಂದ್ರೆ ಎಲ್ಲ ರೊಕ್ಕ ಸ್ವಲ್ಪ ಆ ಕಡೆ ಈ ಕಡೆ ಅಸ್ತವ್ಯಸ್ತ ಆಗ್ಯದ, ಜರ ಹಾಳಾಗ್ಯಾವ ಒಂದಿಷ್ಟು ರೊಕ್ಕ. ಹಂಗಂತ ಕೇಸಿಂದ್ರ ಈ ತಿಂಗಳ ಜರ ಕಠಿಣವಾಗಿ ನಡ್ಲಿಕತ್ತದ, ನಡೀತದ್ರಿ ಲೈಫಲ್ರಿ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಹೌದ್ರಿ. ಬಡ ಬಡ ಈಗ ನಾ ಏನು ಮಾಡ್ತೀನಿ ರೀ, ಸಾಸ್ವಿ ಜೀರಿಗೆ ಮತ್ತಂದ್ರೆ ಬೆಳ್ಳುಳ್ಳಿ ಕರಿಬೇವು ಹಾಕಿ ಚಂದನತಿಗೆ ಪಾಣೆ ಮಾಡ್ಕೊತೀನಿ. ಈಗ ನೋಡಿ ಸಾಸ್ವಿ ಮತ್ತಂದ್ರೆ ಜೀರಿಗೆ ಹಾಕ್ಲಕತ್ತೀನಿ ರೀ. ಎಕ್ದಮ್ ಫಾಸ್ಟ್ ಆಗ್ತದ ನೋಡ್ರಿ, ನಿಮ್ಗೆಲ್ಲರಿಗೂ ಗೊತ್ತದ. ನನ್ಕಿಂತ ಚಂದ ಅಡ್ಗೆ ನೀವು ಮಾಡ್ತೀರಿ ನನಗೆ ಗೊತ್ತದ, ನನ್ಗಿಂತ ಬೆಸ್ಟ್ ಅಡ್ಗೆ ಮಾಡ್ತೀರಿ. ಬೆಳ್ಳುಳ್ಳಿ ಹಾಕಿನಿ, ಈಗ ಕರಿಬೇವು ಇದೊಂದು ಜರಾನೇ ಫ್ರೈ ಅಲ್ರಿ. ಆಮೇಲೆ ಇದ್ರಾಗ ಬ್ಯಾಳಿ ಹಾಕ್ಬಿಡಮ್. ಪಲ್ಯ ರೆಡಿ. ವಾಸನೆ ನೋಡ್ರಿ ಎಷ್ಟು ಚಂದ ಹೊಂಟದ ಘಮ್ ಅಂತ. ರೆಡಿ ಐತಿ ನೋಡ್ರಿ ಪಲ್ಯ. ಬರ್ರೀಗ ಊಟ ಮಾಡಾಮಿ. ನಾ ಏನು ಮಾಡೀನಿ ಅಂದ್ರೆ ನೋಡ್ರಿ, ಈಗ ಬಿಸಿ ಸಾರು ಮಾಡ್ಕೊಂಡೀನಿ, ಪಾಲಕ್ ಸಾರು ಮಾಡ್ಕೊಂಡೀನಿ ನೋಡ್ರಿ, ಹೆಸರು ಬೇಳೆ ಹಾಕಿ. ಮತ್ತಂದ್ರೆ ಈಗ ಏನ ರೈಸ್ ಅದ ಮತ್ತು ರೊಟ್ಟಿ ಅದ, ಆ್ಯಸ್ it is ಹಿಂಡಿ ಉಪ್ಪಿನಕಾಯಿ ಎಲ್ಲ ಅದ ನೋಡ್ರಿ. ಬರೆಗೆ ಊಟ ಮಾಡಾಮ್ರಿ ಎಲ್ಲರೂ. ಬರ್ರಿ ಊಟ ಮಾಡಮ್ ಎಲ್ಲರೂ ಕಲ್ತ್ ಕೇಸಿನ್ರಿ. ಈಗ ನಮ್ಮ ನೋಡ್ರಿ, ನಮ್ಮ ಇಬ್ರು ಸಾಬರ್ನು ಊಟ ಮಾಡತ್ತಾರ, ನಮ್ಮ ಅಣ್ಣನೂ ಊಟ ಮಾಡತ್ತಾನ, ನಾನು ಊಟ ಮಾಡತ್ತೀನಿ. ಹೆಂಗದಪ್ಪ? ಹಾಂ, ಕಟ್ ರೊಟ್ಟಿ ಸಾರ ಹಿಂಡಿ ಎಕ್ದಮ್ ಮಸ್ತ್. ಉತ್ತರ ಕರ್ನಾಟಕ ಮಂದಿ ನಾವು.
ನಾ ಜಾಸ್ತಿ ತಿನ್ನೋಳು ಕಟ್ಟಿ ರೊಟ್ಟಿ ಅವಾಗ ಅವಾಗ ಇರ್ತೀನಿ.
ಹಾಂ, ನಾವು ಹಳ್ಳಿ ಇರಲಿ ರೀ, ದಿಲ್ಲಿ ಇರಲಿ ರೀ, ನಾವು ಹೆಂಗೆ ಇರ್ಬೇಕು ಹಾಗೆ ಇರ್ಬೇಕು, ಹೌದಿಲ್ಲ? ಹಾಂ ಸರಿ, ಊಟ ಮಾಡಿರಿ. ಈಗ ನೋಡ್ರಿ ನಮ್ಮ ಅಣ್ಣದವ್ರದ್ದು ಈಗ ಊಟ ಆಗ್ಯದ. ಊಟ ಆದ್ಬೇಕು ಮತ್ತು ಅವ್ರ ಮ್ಯಾಮ್ಗಳು ಹೋಮ್ವರ್ಕ್ ಕಳ್ಸ್ಯಾರ. ಈಗ ಇಬ್ರು ಕಲ್ತ್ ಕೇಸಿನ್ರ ಹೋಮ್ವರ್ಕ್ ಮಾಡತ್ತಾರ. ಈಗ ನೋಡ್ರಿ ನಾವು ಇಷ್ಟು ಬಟ್ಟೆ ಮಡ್ಸಿ ನೋಡ್ರಿ, ಇನ್ನೊಂದಿಷ್ಟು ಬಟ್ಟೆನ ಈಗ ಆಮ್ಯಾಗ ಮಡಿಸ್ತೀನಿ. ಈಗ ನಾ ಎಲ್ಲಿಗೆ ಹೊಂಟೀನಿ ಅಂದ್ರೆ ನನ್ನ ಕ್ಲಾಸಿಗೆ ಹೊಂಟೀನಿ ನೋಡ್ರಿ. ನಾನು ಇನ್ನೊಂದಿಷ್ಟು ಪೆಂಡಿಂಗ್ ಉಳ್ದಾವ ಕ್ಲಾಸ್ಗೆ ಹೋಗಿ ಈಗ ನಾನು ನನ್ನ ಕ್ಲಾಸಿಗೆ ಹೋಗ್ಲತ್ತೀನಿ. ಈಗ ಅವ್ರಿಬ್ರದ್ದು ಮುಗಿಲಿ ಹೋಮ್ವರ್ಕ್ ಮುಗಿದ್ಬೇಕ ಸಚಿನ್ ಅಣ್ಣಗೆ ಅಂದೀನಿ, ಅವ್ನಿಗೆ ತೊಗೊಂಡು ಕೆಸ ಮಕ್ಕೊಂಬಿಡಪ್ಪ, ನಾ ಕ್ಲಾಸಿಗೆ ಹೋಗಿ ಬರ್ತೀನಿ ನೀವು ಹೋದಾನ. ಅಣ್ಣ ನಾನು ನಿಂಗೆ ಫೋನ್ ಮಾಡ್ತೀನಿ ನೋಡಿ, ಅವ್ರದ್ದು ಆದ್ಬೇಕು ನಂಗೆ ನೀವು ಫೋನ್ ಮಾಡು, ಓಕೆನಾ? ಆದಷ್ಟು ಜಲ್ದಿ ಬರೋದು ಕೋಶಿಶ್ ಮಾಡ್ತೀನಿ. ಅಂಕುಶ ಅಮಿತ್ ಇಬ್ರು I makeup ಅದು ಮಾಡ್ತೀನಲ್ಲ ತರ ಬಾ ಅಕ್ಕಲ್ಲ ಅದಕ್ಕೆ ನಡಿ ಪಾಪ ಅವರು ಹೇಳತ್ತಾರ ಅಂತ ಕಿಸ ಹೋಗಿ ಬರ್ಬೇಕಲ್ಲತ್ತೀನಿ. ಇಲ್ಲ ನಮ್ಮ ಮನೆ ಹತ್ರನೇ ಅದ ರೀ, ನನ್ನ ಕ್ಲಾಸ್ ಜಾಸ್ತಿ ದೂರ ಇಲ್ಲ. ದೂರ ಇದ್ದರೆ ನಾ ಹೋಗ್ತಿದ್ದಿಲ್ಲ, ಮನೆ ಬಾಜುನೇ ಅದ, ಎರಡು ನಿಮಿಷ ಹಾದಿ ಬಿಲ್ರಿ, ಪಟ್ ಅಂತ ಹೋಗಿ ಪಟ್ ಅಂತ ಬರ್ತೀನಿ. ಇಲ್ಲಿ ಕೇಳ್ರಿ ಇಬ್ರು ಚಂದ ನೀಟಾಗಿ ಬರೀರಿ. ಏನು ಹೇಳ್ತೀನಿ ಇಬ್ಬರಿಗೆ ಕೇಳಿಸ್ಲತ್ತದಿಲ್ಲ? ನಾ ಅಲ್ಲಿ ಹೋದ್ವಾಗ ನಾನು ನಿಮ್ಗೆ ಫೋನ್ ಮಾಡ್ತೀನಿ. ಅಲ್ಲಿ ತನಕ ನಿಮ್ಗೆ ಎಲ್ಲ ಕೆಲಸ ಕಂಪ್ಲೀಟ್ ಆಗಿರ್ಬೇಕು. ಏನು ಹೇಳ್ತೀನಿ? ಚಲೋ ಜಲ್ದಿ ಜಲ್ದಿ ಮಾಡ್ಕೋರಿ. ಇಲ್ಲಿ ನೋಡ್ರಿ, ಇಲ್ಲ ಅಂಕುಶ್ದು ಅಮಿತ್ ಕೈ ನೋಡ್ರಿ.
आज उनका खाना वाना नहीं खाना।
ಈ ಇದು ಇಬ್ಬರದು ಯಾರ್ದು ಕೈ ಅದ ಹೇಳ್ರಿ ನೋಡಮ್ಮ ಪಕ್ಕ. दोनों में से किसका किसका हाथ है ये बताना जरूर. अंकुश अमित कैसे?
इसमें अच्छे लग रहे हैं हम तो।
सेंटर से हमें ब्लेंडिंग करनी है।
हम कौन सा कलर लिया? Red, orange.
ये ये ब्राउन सा कलर में
हल्का ब्राउन नीट करके।
ठीक है, एक बार लिया है सेंटर से।
हाँ, उसमें डाल लिया डब्बे में और क्या।
ಎಷ್ಟ್ ಚಂದ ಕಾಣಿಸ್ಲತ್ತ ನೋಡಿ. ಇದು ಈಗ ಈ ಸೈಡ್ದು ರೇಣು ಮ್ಯಾಮ್ ಮಾಡ್ಯಾರ, ಈ ಸೈಡ್ದು ಅಂದ್ರೆ ಇದು ಅಕ್ಕ ಮಾಡ್ಲಕತ್ತಾರ ನೋಡ್ರಿ. ಈಗ
हम दूसरा ट्राई करते हैं। हम वन साइड
ನೋಡ್ರಿ, ಈಗ ನಂದೀಗ I makeup ನಡ್ದದ, ಇವ್ರು ಮಾಡಕತ್ತಾರ. दीदी आपका नाम क्या है?
और आगे बढ़ो।
हाँ?
गोल्डन।
ಮಧು, ಮಧು ಅಂತ. ಮೇರೆ ಜಟಾನಿ ಕಾ ನಾಮ್ ಭಿ ಹೈ ಮಧು. ಎಷ್ಟು ಚಂದ ಮೇಕಪ್ ಮಾಡ್ಲತ್ತಾರ ನೋಡ್ರಿ, ಭಾರಿ ಚಂದ ಮೇಕಪ್ ಮಾಡ್ಲತ್ತಾರ. ओ हीरो दोनों, ए अमित, अंकुश, कहाँ तक पहुंचा तुम्हारा काम?
हमारा फुल कट क्रीज हो चुका है।
अभी आके देखती. और ಪಾಪ ಅವರು ಮಾಡತ್ತಾರ ನೋಡ್ರಿ. ನೋಡ್ರಿ ಎಷ್ಟ್ ಚಂದ ಕಾಣಿಸ್ಲತ್ತ ನೋಡ್ರಿ I makeup, ಹೌದಿಲ್ಲ? ಮಸ್ತ್ ಅನಸ್ಲತ್ತವ ನೋಡ್ರಿ, ಹೌದಿಲ್ಲ? ಇವ್ರದ್ದು ये काठमांडू उसमें वो पिक्चर में था, देखा तेरा तेरा दिखा, तेरा दिखा. ವಾವ್, ಇವನ್ ನೋಡ್ರಿ, ಇವನ್ ಏನಿಲ್ಲ, ಇವನ್ ಮಾಡ್ಯಾನ ಇವನಿಗೆ ಪಾಪ. नेल नेल आर्ट देखो मैम इनके, लेकिन बहुत अच्छे नेचर के दोनों, बहुत ज्यादा अच्छे नेचर के, सबको रेस्पेक्टली बात करते हैं. ನೋಡ್ರಿ ಇನ್ನೊಂದು ಮೇಕಪ್ ಮಾಡತ್ತಾರ. ये कौन सा आई मेकअप बना रहे हो दीदी? Cut crease.
Crazy है।
अरे इधर हाथ दो, तुम्हारा हाथ लग गया, मेरे पैर को लग गया.
एक मैं उनसे
मैं कैसे लग रही हूँ?
एक आइस एक आइस दीदी साफ करो, मैं एक पे काफी करता हूँ।
नहीं, मैं दोनों बना रही हूँ।
देखो दीदी कैसा लग रहा है,
दोनों बना रहे हो?
जल्दी जल्दी करो, मेरे बच्चों का टाइम हो रहा है ट्यूशन का, दस मिनट बाद मैं निकलूंगी.
कैसा लग रहा है?
वाह, ये तू पता कैसा मेकअप करने लग गए हो?
मैम आपके पास टिश्यू पेपर है? आ जाओ।
टिश्यू पेपर सब खा लिया, कुछ नहीं मेरे पास।
मैम समझो।
कहाँ से समझू, है ही नहीं है।
मैंने ये कैट वाला बना दिया।
हम्म, अच्छा लग रहा है. जैसे अभी आपने शेप बनाया था ना इसमें भी मेकअप में, सेम वैसा ही शेप लग रहा है.
हम्म।
ಎಷ್ಟ್ ಚಂದ ಕಾಣಿಸ್ಲತ್ತದ ನೋಡ್ರಿ ಈಗ. अच्छा,
अपना काम करने आते हैं, काम करके जाओ, ये ज्यादा सही।
और क्या, हाँ ऐसा ही सही है. देखो फालतू में किसी को अपना बोलना कोई टेंशन फेंशन ಇಲ್ಲಿ ನೋಡ್ರಿ. ಈಗ ದೀದಿದು ಮಾಡ್ಯಾರ, ನಂದು ಥ್ರೆಡ್ ಮಾಡ್ಯಾರ ನೋಡ್ರಿ, ಎಷ್ಟು ಚಂದ ಮಾಡ್ಯಾರ ನೋಡ್ರಿ, ಎಷ್ಟು ನೀಟಾಗಿ ಮಾಡ್ಯಾರ ನೋಡ್ರಿ. ನೋಡ್ರಿ ಲೈಟಿಂಗ್ ಎಷ್ಟು ಚಂದ ಕಾಣಿಸ್ಲತ್ತಾವ ನೋಡ್ರಿ. ಅವ್ರ ಮನೆಗೆ ಹೋದಿನ ತೆಗ್ದಿಲ್ಲ ನೋಡ್ರಿ, ಅವ್ರ ಲೈಟಿಂಗ್ ಎಷ್ಟು ಚಂದ ಕಾಣಿಸ್ಲತ್ತ ಐತಿ. ಈಗ ನಾ ಮನೆಗೆ ಬಂದೀನಿ ರೀ. ಏ ನಿನ್ನ ಬಟ್ಟೆ ಒಗದಿಗೆ ಸ ಮಷಿನ್ದಾಗ ಹಾಕಿಟ್ಟಿದ್ದ, ಭಾವಿ ಏನು ಮಾಡ್ಯಾರ ಹಾಕಿರಲ್ಲ ಹೊರಗೆ, ಹಂಗಂತ ನಾ ಒಣಗ್ಸಿದ್ದಿಲ್ಲ. ಈಗ ಸರ ಸರ ಫಸ್ಟು ಇವ ನಮ್ಮ ಅಣ್ಣನ ಎಲ್ಲಕ್ಕಿಂತ ಫಸ್ಟ್ ಈಗ ಬಟ್ಟೆ ಒಣಗಿಸ್ತೀನಿ ರೀ. ಥ್ರೆಡಿಂಗ್ ಚಂದ ಆಗ್ಯದಿಲ್ಲ?
ಈಗ ಬಡ ಬಡ ಈಗ ಬಟ್ಟೆ ಒಣಗಿಸ್ತೀನಿ. ನೀನು ರಾತ್ರಿನೇ ಒಗದು ಒಣಗಿಸಿದ್ರಿ, ಯಾಕಂದ್ರೆ ಅವ್ರು ಹಾಕಿರಲ್ರಿ, ಚಂದ ಕಾಣಿಸಂಗಿಲ್ಲ. ಅವ್ರು ನೀನು ಮಧ್ಯಾಹ್ನ ಹಿಡ್ದು ಹಾಕಿದ್ರು, ರಾತ್ರಿ ತೆಗಿಲಿಲ್ಲ, ಹಂಗಂತ ಒಣಗಿಸ್ಲಿಲ್ಲ. ಆಯ್ತು, ಇದು ರಾತ್ರಿ ಬೆಳಗನ ಇವು ನಮಗೆ ಹೊರಗೆ ಬಿದ್ದಿರ್ತವೆ ಬಟ್ಟೆ. ಚಳಿ ನಿಂತ ಎರಡು ಎರಡು ದಿನ ಬಟ್ಟೆನೇ ಒಣಗಲ್ರಿ. ಈಗ ಈಗ ಬಟ್ಟೆ ಹಾಕಿ ನಾ ಭಾಂಡ ತೊಳೆದು ಮತ್ತು ಸಂಜೆದ ಅಡ್ಗೆದೆಲ್ಲ ನೋಡ್ಕೋಬೇಕು. ಮತ್ತಂದ್ರೆ ಆದಷ್ಟು ಆದಷ್ಟು ಈಗ ಬಟ್ಟೆಗಳು ಭೀ ಮಡ್ಚಿಡ್ಬೇಕು. ಈಗ ನೋಡಿ, ನಮ್ದು ಇಬ್ರು ಸಾಬರ್ ಈಗ ಟ್ಯೂಷನಿಂದ ಬಂದ್ಬಿಟ್ಟಾರ. ನಿನ್ ಇದು ಅಂತ ನಿನ್ ಅಂತ ಇವತ್ತು ಮುಂಜಾನೆ ನಾ ಮೋಟ್ರ್ ಚಾಲು ಮಾಡಿರಿ, ಎದ್ದಿಲ್ಲಲ್ರಿ, ನೀರೇ ಇದ್ದಿದ್ದಿಲ್ಲ ನೋಡ್ರಿ.
खाना खाना
ಅಂದ್ರೆ ಸ್ವಲ್ಪ ನೀರಿದ್ದು. ಹಾಂ, ಏನ್
तो गाइस
खाना उल्टा
ತಿಂತೀರಿ ತಿನ್ರಿ. ತೋ ಈಗ ಬಾಂಡೆ ತಿಕ್ಬೇಕಂತ ಹೋಗಿ ನೀ ನೀರೇ ಬರಲ್ಲಾಗ ನಳದ
गाइस mummy mummy mummy
वो कहाँ पे गोली, कहाँ पे गोलियां
ಬಗಿಟ್ನಾಗೆಲ್ಲ ಡಬ್ಬೆಗೆಲ್ಲ ನೀರವ.
reloaded
ತೋ ಹಂಗಂತ ಕೆಸ
कितने
bro, तीन है ब्रो।
ಮೋಟರ್ ಚಾಲು ಮಾಡಿ ನೋಡಿ, ಈಗ ನೀರ್ ಹೊಂಟವ.
अबे नहीं ना,
ಸರ ಸರ ಒಂದಿಷ್ಟು ಬಾಂಡೆ ತಿಕ್ಕಿ ಅಡ್ಗೆ ಎಲ್ಲ ಮಾಡ್ಕೋಬೇಕು ನೋಡ್ರಿ.
बाकी कहाँ पे सारे डालना।
सारे क्यों डालूं मैं? ಮಮ್ಮಿ ನೋಡ್ಲ, ರಿಯಲ್ ರಿಯಲ್ ಆರ್ಮಿ ಹೆಂಗಂತ ಹೇಳಿ ರಿಲೋಡ್ ಅದವಲ್ಲ.
ಹ್ಮ್ ಹ್ಮ್ ಓ ಹೋ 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 ಹೋ, ನಿಂದ್ರ ಜರ ನಿಂದ್ರ, ಎಲ್ಲ ಹೋಮ್ವರ್ಕ್ ಚೆಕ್ ಮಾಡ್ತೀನಿ, ಜರ ಜರ ನಿಂದ್ರ.
गया
ಬರೀ ಚಾ ಕುಡಾಮಿ ಮಸ್ತ್ ಅನ್ನತ್ತಾಗ ಕರಿ ಚಾ ಮಾಡಿ ನೋಡ್ರಿ. ನಾವೆಲ್ಲದಕ್ಕೆ ರೆಡಿ ಇರ್ಬೇಕ್ರಿ ಯಾವಾಗ ಭೀ, ಯಾವ್ದು ಭೀ ಸಿಚುವೇಶನ್ಗೆ ಅಂತಾರಲ್ಲ ಹಂಗೆ ಅಂತ ಕೇಸ. ನಿಮ್ಗೆ ಎಲ್ಲರಿಗೂ ಅನ್ಸೋದು ಏನು ಸಿಚುವೇಶನ್ ಸಿಚುವೇಶನ್ ಮಾಡ್ಲಕತ್ತ ಅಂತ ಕೇಸಿನ. ನಾವು ಊರಾಗಿದ್ದಾಗ ಭೀ ಹಿಂಗೆ ಇರಬೇಕು, ಸಾದಾ ಸೀದಾ. ಎಂಥ ಊರಾಗಿದ್ದರೆ ಭೀ ಹಿಂಗೆ ಸಾದಾ ಸೀದಾನೇ ಇರಬೇಕು. ಈಗ ನಾ ರಸ ಬಿಸ್ಕಿಟ ನಮ್ಕಿನ್ ಎಲ್ಲ ಇಟ್ಕೊಂಡಿನ್ರಿ. ಬರ್ರೀಗ ಚಾ ಕುಡಿಯಂಬ್ರಿ ಎಲ್ಲರೂ.
बड़ी चाकू ले रही हूँ।
ಬರೀ ಚಾಕೋಡಿ ಅಮ್ಮಿ.
ಹ್ಞೂ ದಿಲ್ಲಿದಾಗ ಚಳಿದ ಮಸ್ತ್ ಅನ್ನತ್ತ ಈಗ ಗರಂ ಗರಂ ಚಾ ಕುಡ್ಲಿತ್ತಾರ ಇಬ್ರು ಸಾಬರು. ಈಗ ಇಬ್ರು ತಿಂದು ಏನು ಮಾಡ್ತೀರಿ?
ಹ್ಮ್ ಓದ್ತೇವಿ.
वो
ಹ್ಞೂ ಅವೇನೇನು ಪೆಂಡಿಂಗ್ ಕೆಲಸ ಅಲ್ಲ ಅವೆಲ್ಲ ಮಾಡ್ಕೊರಿ. ನಾ ಬಡ ಬಡ ಬಿಸಿ ಬಾಂಡೆ ತಿಕ್ಕಿ ಅಡುಗೆ ಮಾಡ್ಕೋತೀನಿ, ಓಕೆನಾ?
ಹ್ಮ್
ಹಾಂ, ಸ್ಟಾರ್ಟ್.
साइंस और कौन सी खत्म, एस एस टी खत्म।
ಹ್ಞೂ ಸರಿ ಸರಿ, ಮಾಡಿ ಮಾಡಿ. ಬರ್ರಿ ಈಗ ಎಲ್ಲರೂ ಕಲ್ತ್ಗೆಸ ಮತ್ತು ವಾಪಸ್ ಈಗ ಚುಡುವ ತಿನ್ನಮಂತ. ಚಳಿ ಸ್ಟಾರ್ಟ್ ಆಗ್ಯದಲ್ರಿ ಈಗ. ನಾ ಮಾಡಿದ್ರೆ ಈಗ ಹಶು ಆಗ್ಯದಲ್ಲ, ಅದಕ್ಕೆ ನಾ ಏನಂದ ನಡ್ರಿ ರೀ ಮಸ್ತ್ ಅನ್ನತ್ತ ಈಗ ಚುಡುವ ಮ್ಯಾಗ ಸೇವಾ ಹಾಕಿಸಿನ ಕೊಟ್ಟಂದ್ರೆ ಮಸ್ತ್ ಅನ್ನತ್ತ ಟೇಸ್ಟಿ ಟೇಸ್ಟಿ ಆದಂತ.
रुको रुको.
ಹೆಂಗ ನೋಡ್ರಿ.
ಇರ್ಲಾಕ್ ತಿನ್ನಲಾಗ ಬಿಡು. ನನಗೆ ಇವು ಭಾಳ ಇಷ್ಟ ಆಯ್ತು, ಇವು ಹೋಗಿ ಕಟ್ತೀನಿ. ಬರ್ರಿ ಈಗ ಎಲ್ಲರೂ ಕಲ್ತ್ಗೆಸಿನ ಚುಡುವ ತಿನ್ನಕತ್ತೀರಂತ ನೋಡಿದ್ರೆ ಬಾಯಿ ನೀರು ಹೊಂಟದಿಲ್ರಿ, ನನ್ಗೆ ಹೊಂಟದ್ರಿ. ಬರೀಗ ಚುಡುವ ತಿನ್ನಮಂತ ಎಲ್ಲರೂ ಕಲ್ತ್ಗೆಸಿನ ಮಸ್ತ್ ಅನ್ನತ್ತ ಶಿಸ್ತಂತ ಟೇಸ್ಟಿ ಟೇಸ್ಟಿ ಅದಂತ ಈಗ ಚುಡುವ ರೆಡಿ ಮಾಡಿ ನೋಡಿ ಹೆಂಗದಪ್ಪ.
ಹ್ಮ್
ಈಗ ರೆಡಿ ಮಾಡಿದ್ರೆ ಈಗಲ್ರಿ ಊರಾಗ ಮಾಡ್ಕೊಟ್ಟಾರ್ರಿ, ಈಗ ನಾವು ತಿಲ್ಲತ್ತೀವ್ರಿ. ಅದ್ರಾಗ ಒಂದ್ ಸ್ವಲ್ಪ ಸೇವಾದು ಹಾಕಿನಿ, ಮಸ್ತ್ ಅಂತ ಟೇಸ್ಟಿ ಟೇಸ್ಟಿ ಹತ್ಲತ್ತ ನೋಡಿ. ಬರ್ತೀನಿ ಬರ್ರಿ.
ನೋಡ್ರಿ. ನಾ ಈಗ ಮಸ್ತ್ ಅನ್ನತ್ತ ಈಗ ಬಿಸಿ ಬಿಸಿ ಈಗ ಜೋಳದ ರೊಟ್ಟಿ ಮಾಡ್ಕೊಲಕತ್ತೀನಿ ನೋಡ್ರಿ. ಯಾಕಂದ್ರೆ ಪಾಲಕ್ ಸಾರು ಅದಲ್ರಿ, ಪಾಲಕ್ ಗ್ರೇವಿ ಅದರಿ ಪೂರ. ಈ ಕಡೆ ಸಾರು ಬಿ ಇಲ್ಲ, ಈ ಕಡೆ ಸುಕ್ಕಾನೇ ಇಲ್ಲ, ನಡು ಗ್ರೇವಿ ಟೈಪ್ ಇರ್ತದಲ್ರಿ, ಹಂಗೆ ಮಾಡ್ಕೊಂಡಿನಿ ನೋಡ್ರಿ. ಈಗ ನಾನು ಮಾಡ್ತೀನಿ ಬಿಸಿ ಬಿಸಿ ಈಗ ಜೋಳದ ರೊಟ್ಟಿ ಮತ್ತೆ ಒಂದಿಷ್ಟು ಈಗ ಅನ್ನ ಮಾಡ್ಕೊಂಡಂದ್ರ ಸಂಜೆ ಅಡ್ಗೆ ರೆಡಿ ಆಗ್ಬಿಡ್ತದ ನೋಡ್ರಿ. ಒಂದ್ ಮಾತು ಹೇಳ್ಬೇಕಂತ ಭಾಳ ಮನಸ್ನ್ಯಾಗ ಹೊಂಟದ್ರಿ. ಏನ್ ಗೊತ್ತದ ರೀ, ಯಾವ್ದೇ ಹುಡುಗಿ ಅಲ್ರಿ, ಅವ್ವ ಅಪ್ಪ ಮನೆಗೆ ಇದ್ದಾಗ ನೋಡ್ರಿ ಎಷ್ಟ ಇದರ್ಲೇ ಇರ್ತಾಳ್ರಿ, ಲಾಡ್ಕಿ ನಿಂತಿರ್ತಾಳ. ಆದ್ರ ಗಂಡ ಎಷ್ಟೇ ಒಳ್ಳೆವ್ ಇರಲ್ಲಕ್ರಿ, ಎಷ್ಟೇ ಒಳ್ಳೆವಿರ್ಲಿ ಎಷ್ಟೇ ಕೆಟ್ಟವ ಏನೋ ಒಂದ್ ಹೊಟ್ಟೆ ಎಕ್ಸ್ ವೈ ಝೆಡ್ ಆದ್ರೂ ಕೂಡ ಅವ್ವ ಅಪ್ಪನಂಗೆ ಯಾರು ಆಗಲ್ಲ ನೋಡ್ರಿ. ಹೌದ್ರಿ? ಇದು ಖರೆ ಅದ ಸುಳ್ಳದ ನನಗೆ ನೀವೆಲ್ಲರೂ ಹೇಳಿ. ಹೌದ್ರಿ? ಎಷ್ಟೇ ಗಂಡದ ರಾಣಿಯಾಗಿ ನೋಡ್ಕೊಳಕ ಏನ್ಯಾಕ್ ಮಾಡಲ್ಲಕ, ಆದ್ರ ಬಿ ಅವ್ವ ಅಪ್ಪನ ಪ್ರೀತಿ, ಅವ್ವ ಅಪ್ಪನ ನೆನಪ ಅವ್ರು ಮಾಡ್ದಂಗ ಯಾರು ಮಾಡಕ್ ಸಾಧ್ಯ ಇಲ್ಲ ನೋಡ್ರಿ. ಚಾಯ್ ನಮ್ಮ ಹೊಟ್ಟೆಗಿನ ಹುಟ್ಟ ಬಂದಂತ ಮಕ್ಕಳು ಇರಲಕ್ಕ, ಚಾಯ್ ಎಷ್ಟೇ ಪ್ರೀತಿ ಮಾಡೋ ಗಂಡ ಇರಲಕ್ಕ, ಯಾರ್ಯಾಕ ಇರಲಕ್ರಿ, ಅವ್ವ ಅಪ್ಪನ ಪ್ರೀತಿ ಮುಂದ್ ಯಾರ್ದು ಇಲ್ಲ ನೋಡ್ರಿ. ಇದು ಖರೆ ಅದ ಸುಳ್ಳದ ನಂಗೆ ಎಲ್ಲರೂ ಹೇಳಿ ಕಮೆಂಟ್ನಾಗ. ಅನ್ನ ಅದ ಕೈಯಾಗ ನಾ ಅಂತೂ ಸುಳ್ಳು ಹೇಳತ್ತಿಲ್ಲ, ಗೊತ್ತದ ರೀ. ಬೇರೆ ಝೋನ್ಯಾಗ ಹೋಗ್ಬಿಡ್ತೀನಿ ಇಲ್ಲ ಅಂದ್ರೆ. ಮಸ್ತ್ ನತ್ತೀಗ ಟೇಸ್ಟಿ ಟೇಸ್ಟಿ ಆದಂತ ಈಗ ಜೋಳದ ರೊಟ್ಟಿ ಮಾಡತ್ತೀನಿ ನೋಡ್ರಿ. ಬರ್ರಿ ನಮ್ಮ ಮನೆಗೆ ಊಟಕ್ಕ. ಕ ನಾವು ಹೇಳಿ ಕೇಳಿ ಮೊದ್ಲೇ ಕರ್ನಾಟಕ ಮಂದಿ, ಉತ್ತರ ಕರ್ನಾಟಕ ಮಂದಿ ಏನಿರ್ಲಿ ಅಂದ್ರೆ ನಡೀತದಂತ ಜೋಳದ ರೊಟ್ಟಿ, ಅಗಸಿ ಹಿಂಡಿ, ಶೇಂಗಾದ ಹಿಂಡಿ, ಮೊಸರು ಇದ್ದರೆ ಮುಗೀತು. ಇಲ್ಲದ ಖಾರದ ಪುಡಿ ಇದ್ದರೆ ಭೀ ನಡೀತದಂತಾರ ಹಂಗದ ನೋಡ್ರಿ. ಬರ್ರಿ ಈಗ ನಮ್ಮ ಮನೆಗೆ ಊಟಕ್ಕೆ ಎಲ್ಲರೂ. ನೋಡ್ರಿ ನನ್ನ ರೊಟ್ಟಿ. ಹ್ಮ್ ನೋಡ್ರಿ ಈಗ ರೊಟ್ಟಿ ಮಾಡೀನಿ, ಎಲ್ಲ ಮಾಡೀನಿ, ಚಂದನತ್ತ ಕಟ್ಟಿ ಸಾಫ್ ಮಾಡಿ ಅನ್ನಕ್ಕೆ ಇಟ್ಟಿನ್ರಿ. ಅನ್ನಕ್ಕೆ ಇಟ್ಕೆ ಸಂಜೆಗೆ ಭಾಂಡವಲ್ರಿಗೆ ಸರತ್ರ ಭಾಂಡ ತೊಳ್ಕೊಂಡು ಶಿಸ್ತನತ್ತ ಬಟ್ಟೆ ಮಡ್ಸ್ಕೊತ ಕುಂದಿರ್ತೀನಿ ನೋಡ್ರಿ. ಸಂತೋಷ ಬರತ್ತನ ಅದಕ್ಕೆ ಜಲ್ದಿ ಜಲ್ದಿ ಮಾಡ್ಕೊಂಡು ಫಸ್ಟ್ ಅಡುಗೆನೇ ಮಾಡ್ತೀನಿ, ಆಮೇಲೆ ಮತ್ತೆ ಅಲ್ಕಸ ಆಗ್ತದಲ್ರಿ ಹಂಗಂತ ಕೇಸಿನ. ಈಗ ಊಟ ಮಾಡಮ್ಮಿ. ಈಗ ನಾ ಊಟದಾಗ ಏನೇನು ಮಾಡೀನಿ ಅಂದ್ರೆ ನೋಡ್ರಿ, ಮಸ್ತನತ ಬಿಸಿ ಬಿಸಿ ಆದಂಥ ಜೋಳದ ರೊಟ್ಟಿ ಮಾಡೀನಿ, ಉತ್ತರ ಕರ್ನಾಟಕ ಸ್ಪೆಷಲ್. ಮತ್ತಂದ್ರೆ ನೋಡ್ರಿ ಈಗ ಹೆಸರು ಬ್ಯಾಳಿ ಪಾಲಕ್ ಹಾಕಿಸಿನ ಸಾರು ಮಾಡ್ಕೊಂಡೀನಿ, ಮತ್ತಂದ್ರೆ ಬಿಸಿ ಅನ್ನ ಮಾಡ್ಕೊಂಡೀನಿ, ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಆ್ಯಸ್ it is ಹಿಂಡಿ ಉಪ್ಪಿನಕಾಯಿ ಎಲ್ಲ ಅದ ನೋಡ್ರಿ.
पूरा पूरा नहीं हुआ, रीलो नहीं हुआ, रीलो नहीं हुआ।
ಬರ್ರೀಗ ಊಟ ಮಾಡಮ್.
चलो मारो, वो अंदर के होंगे ना।
ಏನು ನಡ್ದ ನೋಡ್ರಿ ಈಗ ಬಂದೂಕ್ ಜೊತೆ ಆಟ ಆಡೋದು ನಡ್ದ ನೋಡ್ರಿ, ಹೌದಿಲ್ಲ?
अब मारो पापा, मारो मारो, दाल पे मारो, दाल पे मारो।
ಇಲ್ಲಿ ಊಟ ತೆಗೆದಿಟ್ಟೇನು ಬರ್ರಿ ಊಟ ಮಾಡಂತಂದ್ರೆ ಇಲ್ಲಿ ನೋಡ್ರಿ ಅವ್ರಿಗೆ ಆಟ ಆಡೋದ. ಈಗೇನು ಬರ್ತೀರಿ ಎಲ್ಲರೂ? ಕೈ ತಗೊಂಬರ್ರಿ ಎಲ್ಲರೂ, ಮಾಡ ಊಟಕ್ಕೆ. ಕೇಳಿಸ್ಲತ್ತದ?
हाँ हाँ।
ಆ ಶ್ರೀ ಕೇಳಿಸ್ಲತ್ತದಿಲ್ಲ?
आ,
हाँ, ಬರ್ರಿ ಬರ್ರಿ ಬರ್ರಿ.
ಬರ್ರಿ ಊಟ ಮಾಡ್ಬೇಡಿ,
पापा अपने मेरे को
ಬರ್ರಿ ಊಟ ಮಾಡಮಿ.
ಊಟ ಮಾಡಮ್.
ಹಲೋ, ಊಟ ಮಾಡಮಿ.
ಹಸಿಬೇಳೆ ಭಾಳ ಚಂದ ಮಸ್ತ್.
पालक के साथ।
ಹ್ಞೂ ಬರೀಗ ಊಟ ಮಾಡಮ್ರಿ ಎಲ್ಲರೂ ಕಲ್ತ್ ಕೇಸಿನ. ಈಗ ಈ ಬ್ಲಾಗಿಂಗ್ ಈಗ ಎಂಡ್ ಮಾಡ್ಲಕತ್ತೀವಿ ನೋಡ್ರಿ.
ये वाली
ಊಟ ಅದು ಎಲ್ಲ ಐತಿ, ಈಗ ಸೀದಾ ಮಕ್ಕೊಂಬಿಡ್ಬೇಕು ನೋಡ್ರಿ.
मेरे का
ಡೆಲ್ಲಿದಾಗ ಚಳಿ ಅಂದ್ರೆ ಚಳಿ ಜಾಸ್ತಿ ಆಗ್ಬಿಟ್ಟದ ನೋಡ್ರಿ.
ಅಲ್ಲ ನೋಡೋದು ಅಲ್ಲ ಅಲ್ಲ.
ಅಣ್ದವ್ರಿಗಂತೂ ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ತೋರಿಸ್ಬೇಕು, ಇಲ್ಲಾಂದ್ರೆ ಫುಲ್ ಆರಾಮ್ ತಬ್ಬಿಡ್ತದೆ. ಆಲ್ರೆಡಿ ಅವ್ರಿಗೆ ಕೆಮ್ಮ ನೆಗಡಿ ಜ್ವರ ಪೈಲಾನಿ ಅದ.
ये पापा का।
ಡಾಕ್ಟರ್ ಸ್ಟ್ರಿಕ್ಟ್ಲಿ ಅಂದ್ರೆ ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ತೋರಿಸಿ, ದಿನ ದಿನ ತೋರಿಸ್ಬೇಡ್ರಿ ಅಂತ. ಮಿಕ್ಕು ಎಲ್ಲರಿಗೂ ವಿಡಿಯೋ ಇಷ್ಟ ಎಲ್ಲರೂ ಏನು ಮಾಡಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಇದು ಜಾಸ್ತಿ ಓವರ್ ಅಲ್ಲಿಲ್ಲ.
ಏನು?
ಸೊ ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನಮ್ಮೂರು ತಮ್ಮೂರು ಅನ್ಕೊಂಡು ಬದಲಾಮಿ ನಾಲ್ಕು ಜನ ಜೀವನ ಅದ. ನಾವು ನಿಮ್ಮವರು, ನಮ್ಮೂರು ಅಂತ ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್.
ನೀವು ನಮ್ಮ.
ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.